ಫಸ್ಟ್ ಹೇಳ್ಬಿಡ್ತೀನಿ, ನೆಗೆಟಿವಿಟಿ ಸ್ಪ್ರೆಡ್ ಮಾಡೋದಾಗ್ಲಿ ಅವೆಲ್ಲ ಏನಿಲ್ಲ. ಪಾಸಿಟಿವಿಟಿ ಅಂತ ಇದ್ರೆ ನೆಗೆಟಿವಿಟಿ ಇದ್ದೇ ಇರುತ್ತೆ. ರೀಸೆಂಟ್ಲಿ ಅಂದ್ರೆ ಒಂದು ಎರಡ್ ತಿಂಗಳ ಹಿಂದೆ ನನ್ನ ಫ್ರೆಂಡ್ಗಳು ಹಿಂಗೆ ಬರ್ತಿದ್ದಾರೆ, ಕೆಂಗೇರಿಯಿಂದ ಬರ್ತಿದ್ದಾರೆ. ಇಬ್ರು ಹುಡುಗರಿದ್ರೆ ಯಾರೋ ಇನ್ನೊಬ್ರನ್ನ ರೇಗಿಸ್ತಾರೆ, ಮೂರ್ ಜನ ಹುಡುಗರಿದ್ರೆ ಮೂರ್ ಜನದಲ್ಲಿ ಯಾರೋ ಒಬ್ಬ ಅದ್ರಲ್ಲಿ ಮಿಕ ಆಗಿರ್ತಾನೆ. ಆ ತರ ಇಬ್ರು ಹುಡುಗರು ಬರ್ತಾವ್ರೆ ಗಾಡಿಲಿ, ಹೆಂಗೆ ಹಿಂಗೆ ಫುಲ್ ಕಾಮಿಡಿ ಮಾಡ್ಕೊಂಡ್ ಬರ್ತಾ ಇದ್ರಂತೆ. ಅವ್ನ್ ಕೆರೆ ಹತ್ರ ಬರ್ತಾ ಇರ್ಬೇಕಾದ್ರೆ ಅವ್ನ್ ಕೇಳವನೆ, ಮಗ ನೇಚರ್ ಕಾಲು ಮಗ ಗಾಡಿ ಸೈಡ್ಗೆ ಹಾಕು ಅಂತ ಕೇಳವನೆ. ಅವಾಗ ಇನ್ನೊಬ್ಬ ಹುಡ್ಗ ಏನ್ ಹೇಳವನೆ, ಮಗ ನಿನ್ ಗೊತ್ತಿಲ್ಲ ಮಗ, ಈ ಕೆರೆಲಿ ಒಬ್ಬ ಯಾರೋ ಸೂಸೈಡ್ ಮಾಡ್ಕೊಂಡು ಸತ್ತೋಗಿದ್ದಾನೆ, ಇವಾಗ ಅವನ ಆತ್ಮ ಇಲ್ಲೇ ತಿರ್ಗಾಡ್ತಾ ಇರುತ್ತೆ ಇಷ್ಟೊತ್ತಲ್ಲಿ ಅಂತ ಸುಮ್ನೆ ಅವನ್ನ ಸುಮ್ನೆ ಹಿಂಗೆ ಕಾಮಿಡಿ ಮಾಡ್ಕೊಂಡು ಏನೋ ಮಾತು ಕೇಳಿದ್ದಾನೆ. ಒಂದ್ ವಿಷಯ ಹೇಳ್ಬಿಡ್ತೀನಿ, ನೆಗೆಟಿವಿಟಿ, ಆತ್ಮ, ಈ ಸ್ಪಿರಿಟ್ ಅಂತ ಏನಿರುತ್ತೆ, ಒಬ್ರು ಐಡೆಂಟಿಫಿಕೇಶನ್ ಮಾಡಿದ್ದಾರೆ ಅಂತ ಏನಾದ್ರು ಗೊತ್ತಾಗ್ಬಿಟ್ರೆ ಅವಾಗಾದ್ರೂ ಗೇಮ್ ಸ್ಟಾರ್ಟ್ ಮಾಡುತ್ತೆ. ನಮ್ಮ ಹುಡುಗರಿಗೂ ಹಂಗೆ ಆಗಿದ್ದು. ಅವನು ಬೇರೆ ಏನೋ ಮ್ಯಾಟ್ರ್ ಮಾತಾಡಿದ್ರೆ ಅದೊಂಥರ, ಬೇರೆ ಏನಾದ್ರು ಕಾಮಿಡಿ ಮಾಡ್ಬಿಟ್ಟಿದ್ರೆ ಅದೇ ಜಾಗದಲ್ಲಿ ಇಕ್ಕೊಂಡು ಇಲ್ಲಿ ಈ ತರ ಆಗಿತ್ತು ಅಂತ ಕಾಮಿಡಿ ಮಾಡಿದಾನೆ. ಅಲ್ಲಿ ಈ ತರ ಹತ್ತು ವರ್ಷದ ಹಿಂದೆ ಆಗಿರ್ಬೋದು, ಇಲ್ಲ ಇಪ್ಪತ್ತು ವರ್ಷದ ಹಿಂದೆ ಆಗಿರ್ಬೋದು, ಏನಾದ್ರೂ ಒಂದು ಆ ತರ ಸಿಚುವೇಶನ್ ಆಗಿರ್ಬೋದು, ಆಗ್ದೇನೋ ಇರ್ಬೋದು, ಏನೋ ಆ ತರ ಸ್ಪಿರಿಟ್ ಆಗಿರ್ಬೋದು. ಆ ಸ್ಪಿರಿಟ್ಗೆ ಕೇಳಿಸ್ಕೊಂಡಿರ್ಬೋದು, ಆ ಸ್ಪಿರಿಟ್ ಗೊತ್ತಾಗೈತೆ, ಓ ಇವನ್ಗೆ ನಾನು ಇಲ್ಲಿರೋದು ಗೊತ್ತಾಗಿದೆ, ನನ್ ಕಣ್ಣಿಗೆ ನಾನು ಕಾಣಿಸಿದೀನಿ ಅಂತ ಅದಕ್ಕೆ ಅನ್ಸಿರ್ಬೋದು. ಏನ್ ಮಾಡಿದಾನೆ ಹಂಗನ್ಬಿಟ್ಟು ಮುಂದೆ ಗಾಡಿ ಸೈಡ್ಗೆ ಹಾಕಿದ್ದಾನೆ. ಅವ್ರಿಬ್ರೇ ಇದ್ದಿದ್ದು ಹುಡುಗರು, ಅಂದ್ರೆ ರೋಡಲ್ಲಿ ಒಂದು ನರ್ಪಿಳ ಇಲ್ಲ. ನೈಟ್ ಒಂದು ಒಂಬತ್ತುವರೆ ಏನೋ ಆಗೈತೆ ಅವಾಗ. ಒಂದು ಮರದ ಕೆಳಗಡೆ ಹಿಂಗೆ ಹಾಕವನೆ ಗಾಡಿ, ಗಾಡಿಯಿಂದ ಇಳ್ದಿಲ್ಲ, ಗಾಡಿ ಓಡಿಸ್ತಾ ಇದ್ದವ್ ನಮ್ ಫ್ರೆಂಡು. ಇನ್ನೊಬ್ಬ ಏನ್ ಮಾಡಿದಾನೆ, ಹಿಂಗೆ ನೇಚರ್ ಕಾಲು ಅಂತ ಸ್ವಲ್ಪ ಮುಂದೆ ಹೋಗವನೆ. ಮಾಮೂಲಿ ಹುಡುಗರು ಗೊತ್ತಲ್ಲ, ಹಂಗೆ ಹಿಂಗೆ ಏನೋ ಮಾತಾಡ್ತಾ ಇರ್ತಾರೆ. ಅವ್ನ್ ಹಿಂಗೆ ಏನೋ ಮಾತಾಡ್ಸವನೆ, ಗಾಡಿ ಮೇಲೆ ಕೂತಿದ್ದವನು ಅವನ ಆ ಕಡೆ ಹೋದವನ್ನ ಅವನ್ಗೆ ಮಾತಾಡ್ಕೊಂಡು ಹಿಂದ್ಗಡೆ ಹಿಂಗೆ ಸುಮ್ನೆ ಸ್ಲ್ಯಾಪ್ ಮಾಡ್ದಂಗ ಆಯ್ತಂತೆ ಫೀಲು. ಇದನ್ನ ಕೇಳಿ ಐದ್ ನಿಮಿಷ ನನ್ ಗಾಬರಿ ಆಗ್ಬಿಟ್ಟೆ. ಅವ್ನ್ ಹೇಳೋ ರೀತಿ ಹಂಗಿತ್ತು. ಅವ್ನ್ ಹೇಳಿದ್ನ ಕೇಳಿ ಒಂದು ಸೆಕೆಂಡ್ ನಾನೇ ಸ್ಟನ್ ಆಗ್ಬಿಟ್ಟೆ. ನಾನು ನಮ್ ಫ್ರೆಂಡ್ಸು ಮೂರ್ ಜನ ಸ್ಟನ್ ಆಗ್ಬಿಟ್ಟು. ಅವನೇನಂದ ಅಂದ್ರೆ, ಅದೇ ಹಿಂದ್ಗಡೆಯಿಂದ ಸ್ಲ್ಯಾಪ್ ಮಾಡ್ದಂಗ ಆಯ್ತು ಮಗ, ಬಟ್ ತಿರುಗ್ ನೋಡ್ತೀನಿ ಯಾರೂ ಇಲ್ಲ. ಇವನ್ ನೋಡಿದ್ರೆ ಒಂದ್ ಸ್ವಲ್ಪ ಮುಂದೆ ಹೊಂಟೋಗಿದ್ದಾನೆ. ನಾನ್ ಅವನ್ಗೆ, ಮಗ ಫಸ್ಟ್ ಗಾಡಿ ಹತ್ತು ಮಗ, ಇಲ್ಲೇನೋ ಸರಿ ಇಲ್ಲ, ಫಸ್ಟ್ ಗಾಡಿ ಹತ್ತು ಮಗ. ಗಾಡಿ ಹತ್ತವನೆ ಸೀದಾ ಎತ್ಕೊಂಡ್ ಸೀದಾ ದೊಂಬ್ರದೊಡ್ಡಿ ಅಂತ ಒಂದ್ ಊರು ಬರುತ್ತೆ, ಅಲ್ಲಿಂದ ಕೆರೆಯಿಂದ ದೊಂಬ್ರದೊಡ್ಡಿಗೆ ಅರೌಂಡ್ ಒಂದು ಹತ್ತು ಕಿಲೋಮೀಟರ್ ಆಗ್ಬೋದು. ಏನು ಹತ್ತು ಕಿಲೋಮೀಟರ್ ವರೆಗೂ ತುಟಿಕ್ ಪಿಟಿಕ್ ಅಂತ ಮಾತಾಡಿಲ್ವಂತೆ. ಗಾಡಿ ಹಿಂದ್ಗಡೆ ಕೂತಿರೋನ್ಗೂ ಏನಾಯ್ತು ಅಂತ ಹೇಳಿಲ್ವಂತೆ. ಅವನು ನೇಚರ್ ಕಾಲು ಏನು ಮತ್ತೆ ಅವನು ಏನು ಕೇಳೇ ಇಲ್ವಂತೆ. ಆ ತರ ಇಬ್ರು ಸ್ಟನ್ನ ಕುತ್ಕೊಂಡ್ಬಿಟ್ರಂತೆ ಗಾಡಿಲಿ. ಆಮೇಲೆ ದೊಂಬ್ರದೊಡ್ಡಿ ಹತ್ರ ರೀಚ್ ಆದ್ಮೇಲೆ, ಯಾಕಂದ್ರೆ ಇವಾಗ ಆ ಲೊಕೇಶನ್ ಇಂದ ದೊಂಬ್ರದೊಡ್ಡಿವರೆಗೂ ಫುಲ್ ಒಂಥರ ಫಾರೆಸ್ಟ್ ಏರಿಯಾ, ಒಂದು ಮನೆಗಳಿಲ್ಲ, ಒಂದು ಊರುಗಳು ಇಲ್ಲ ಅಲ್ಲಿ ಸರಿಯಾಗೆ.
ಅದಕ್ಕೆ ಅಲ್ಲೆಲ್ಲೂ ಗಾಡಿ ನಿಲ್ಸೋದ್ ಬೇಡ, ಅಲ್ಲೆಲ್ಲೂ ಆ ವಿಷಯ ಮಾತಾಡೋದು ಬೇಡ ಅನ್ಬಿಟ್ಟು ದೊಮ್ರು ದೊಡ್ಡಿವರೆಗೂ ಏನು ಮಾತಾಡಿಲ್ವಂತೆ. ಆಮೇಲೆ ದೊಮ್ರು ದೊಡ್ಡಿ ಮೇಲೆ ಬಂದ್ಮೇಲೆ ಈ ತರ ಹೇಳದ್ನಂತೆ ಅವನು, ಯಾರೋ ಗಾಡಿ ಓಡಿಸ್ತಿದ್ನಲ್ಲ ನಮ್ ಫ್ರೆಂಡು, ಅವನು ಹಿಂದ್ಗಡೆ ಕೂತಿದ್ದವನ್ಗೆ ಹುಡ್ಗಂಗ್ ಹೇಳಿದ್ನಂತೆ, ನೀನ್ ಗಾಡಿ ಇಳ್ದು ಹೋದೆ ಅಲ್ವಾ, ನೀನ್ ಗಾಡಿ ಇಳ್ದು ಒಂದ್ ಸ್ವಲ್ಪ ಮುಂದೆ ಹೋದೆ, ನನ್ಗೆ ಹಿಂದ್ಗಡೆಯಿಂದ ಏನೋ ಒಂಥರ ಫೀಲ್ ಆಯ್ತು ಮಗ, ಏನೋ ಒಂಥರ ಯಾರೋ ಟಚ್ ಮಾಡ್ದಂಗೆ, ಏನೋ ಒಂಥರ ಹೊಡ್ದಂಗೆ, ನಿಧಾನಕ್ಕೆ ಬೆನ್ ಮೇಲೆ ಹೊಡ್ದಂಗೆ ಫೀಲ್ ಆಯ್ತು ಕಣೋ. ನೋಡಿದ್ರೆ ಯಾರೂ ಇಲ್ಲ, ಮರದಲ್ಲಿ ಏನೋ ಕೊಂಬೆ ಆದ್ರೂ ಬಿದ್ದಿರ್ಬೇಕಲ್ವಾ, ಏನೋ ಫೀಲೇ ಆಗಿಲ್ಲ, ಏನೋ ಬಿದ್ದು ಇಲ್ಲ ಅಲ್ಲಿ. ಅಟ್ಲೀಸ್ಟ್ ನನಗ್ ಗೊತ್ತಾಗತ್ತಲ್ವಾ ಕೊಂಬೆ ಬಿದ್ರೆ ಹೆಂಗೆ, ಮನುಷ್ಯ ಹೊಡೆದ್ರೆ ಹೆಂಗೆ, ಆ ತರ ಫೀಲ್ ಆಯ್ತು ಮಗ ಅಂತ ಅಂದವನೆ. ಹಿಂದ್ಗಡೆ ಕೂತಿದ್ದವನು ಐದ್ ನಿಮಿಷ ನಕ್ಕವನ ಅದನ್ನ ಕೇಳ್ಬಿಟ್ಟು, ಏನೇನೋ ಹೇಳ್ತಾ ಇದೀಯಾ, ಏ ನಂಬೋದರ ಹೇಳಲ್ಲ, ಅವಾಗಿಂದ ಕಾಮಿಡಿ ಮಾಡ್ಕೊಂಡು ಇವಾಗ ನೀನ್ ನನ್ನೇ ಕಾಮಿಡಿ ಮಾಡ್ತಾ ಇದೀಯಾ. ಇವನು ಇಲ್ಲ ಮಗ, ಒಂದ್ ಸಾವಿರ ರೂಪಾಯಿ ಕೊಡು ನಂಬ್ತೀನೇನೋ, ಇವಾಗ ಒಂದ್ ಸಾವಿರ ರೂಪಾಯಿ ಕೊಟ್ಬಿಡ್ತೀನಿ, ಬಟ್ ಇದೆಲ್ಲ ನಿಜ, ಇದ ನಿಜವಾಗ್ಲೂ ಈ ತರ ಫೀಲ್ ಆಯ್ತು ಮಗ ಅಂತ ಹೇಳೋನೆ. ಅವಾಗ ಹಿಂದ್ಗಡೆ ಕೂತಿದ್ದವನ್ಗೂ ಲೈಟ್ ಆಗಿ ಸ್ವಲ್ಪ ಜರ್ಕ್ ಹೊಡಿತು, ಏನಪ್ಪ ಇದು ಈ ರೋಡಲ್ಲಿ ಈ ತರ ಎಕ್ಸ್ಪೀರಿಯನ್ಸು. ಆಮೇಲೆ ಒಂದ್ ಸ್ವಲ್ಪ ಮುಂದೆ ಬಂದು ದೊಂಬ್ರು ದೊಡ್ಡಿಯಿಂದ ಮುಂದೆ ಬಂದವ್ರಿಗೆ ಯಾರಿಗೋ ಒಬ್ರಿಗೆ ಈ ತರ ಹೇಳಿದ್ದಾರೆ, ಅಣ್ಣ ಈ ತರ ಫೀಲ್ ಆಯ್ತಣ್ಣ ಅಲ್ಲಿ ಆ ಕೆರೆ ಹತ್ರ. ಅವ್ರೇನಂತಿದ್ದಾರೆ ಅಂದ್ರೆ ಅದನ್ನ ಕೇಳಿ ಇಬ್ರಿಗೂ ಫುಲ್ಲು ಗಾಬರಿ. ಹಿಂದ್ಗಡೆ ಕೂತಿದ್ದವನ್ಗೆ ಒಂದು ಫಿಫ್ಟಿ ಪರ್ಸೆಂಟ್ ಮೀಟರ್ ಇತ್ತು, ಅವ್ರು ಹೇಳದ್ನ ಕೇಳಿ ಹಿಂದ್ಗಡೆ ಕೂತಿದ್ದವನ್ಗೂ full fifty percent meter off. ಇಲ್ಲಪ್ಪ ಈ ತರ ಎಲ್ಲ ತುಂಬಾ ಜನಕ್ಕೆ ಆಗಿದೆ, ಇಬ್ರು ಮೂರ್ ಜನ ಬೈಕ್ ಅವ್ರಿಗೆ ಇದೇ ತರ ಆಗಿದೆ, ಒಬ್ರಿಗೆ ಗಾಡಿನೇ ಎಳ್ಕೊಂಡ್ ಹೋದಂಗ್ ಫೀಲ್ ಆಗ್ಬಿಡ್ತಂತೆ. ಅದನ್ನೆಲ್ಲ ಹಿಂಗೆ ಯಾರೋ ಅಕ್ಕಪಕ್ಕ ದೂರವರೆಲ್ಲ ಹಿಂಗ್ ಮಾತಾಡಿದ್ರು, ಈ ತರ ಚೇಷ್ಟೆಗಳು ನಡೀತಾ ಇದೆ ಅಲ್ಲಿ ಅಂತ ಹೇಳದ್ ಕೇಳಿದ್ರಂತೆ. ಇಷ್ಟಾಯ್ತು ಕತೆ. ಇದಾದ್ಮೇಲಿಂದ ನಮ್ ಹುಡ್ಗ ಅರ್ಧ ಗಂಟೆ ಒನ್ ಅವರ್ ಲೇಟ್ ಆದ್ರೂ ಪರವಾಗಿಲ್ಲ, ರೋಡಲ್ಲಿ ಮಾತ್ರ ಇವಾಗೂ ಹೋಗಲ್ಲ, ಇವತ್ತಿಗೂ ಭಯ ಅವನ್ಗೆ. ಅದಾಗಿ ಎರಡ್ ತಿಂಗಳಾಗೈತೆ. ಈ ತರ ಒಂದು ಹಾರಿಬಲ್ ಎಕ್ಸ್ಪೀರಿಯನ್ಸು ನಮ್ ಹುಡ್ಗಂಗ್ ಆಯ್ತು. ನಾವಂತೂ ನಂಬ್ದ್ವಪ್ಪ, ಯಾಕಂದ್ರೆ ಅವ್ನು ನಮ್ಮ ಹತ್ರ ಎಲ್ಲ ಸುಳ್ಳು ಹೇಳಲ್ಲ. ನಾವ್ ಅವನ್ನ ಒಂದು ಫೈವ್ ಸಿಕ್ಸ್ ಇಯರ್ ಇಂದ ನೋಡ್ತಾ ಇದೀವಿ. ಅವನ ಆ ತರ ಎಲ್ಲ ಸುಳ್ಳು ಹೇಳಿ ನಂಬ್ಸೋದು ಆ ತರ ಹುಡುಗ ಅಲ್ಲ. ಪಾಸಿಟಿವಿಟಿ ಅಂತ ಇರ್ಬೇಕಾದ್ರೆ ಅದಕ್ಕೆ ನೆಗೆಟಿವಿಟಿ ಸ್ಪಿರಿಟ್ ಕೂಡ ಒಂದ್ ಇದ್ದೇ ಇರುತ್ತೆ. ಬಟ್ ಅದನ್ನ ನಾವು ನೋಡಿದೀವಿ ಅಂತ ಅದಕ್ಕೆ ಗೊತ್ತಾಗ್ಬಾರ್ದು. ನಾವ್ ಅದನ್ನ ನೋಡಿದ್ರು ನಮ್ಗಿರೋದ್ ಒಂದೇ ಒಂದ್ ರಾಮಬಾಣ, ಇಗ್ನೋರ್. ಒಬ್ರ ಹತ್ರ ಹೋಗ್ಬಿಟ್ಟು ಅದ್ರ ಬಗ್ಗೆ ಏ ಇಲ್ಲಿ ನೋಡ್ದೆ ಮಗ ಅಂತ ಅದ್ರ ಬಗ್ಗೆ ನಾವು ಚರ್ಚೆ ಮಾಡಿದ ಅದಕ್ಕೇನಾದ್ರೂ ಗೊತ್ತಾಗ್ಬಿಟ್ರೆ ಅದು ನಮ್ಮ ಮೇಲೆ ಚಾರ್ಜ್ ತಗೋಬಹುದು. ಇದು ರಿಯಲ್ ಇನ್ಸಿಡೆಂಟು ಆಗಿದ್ನ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗೋಣ. Signing off from your Pammu Kshatriya.